Hello, welcome back to Priya cooking YouTube channel. ಇವತ್ತಿನ ರೆಸಿಪಿ ಏನು ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಇವತ್ತು ನಾನು ಕ್ಯಾಬೇಜಿಂದ ಗೋಬಿ ಮಂಚೂರಿ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಅಂತ ನೋಡಿ. ಇವಾಗ ತಂಪು ಕ್ಲೈಮೇಟಿಗೆ ಏನಾದರೂ ಈವ್ನಿಂಗ್ ಸ್ನ್ಯಾಕ್ಸ್ ತಿನ್ಬೇಕನ್ಸಿದ್ರೆ ಈಸಿಯಾಗಿ ಮಾಡ್ಕೋಬೋದು. ಇದಕ್ಕೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಅವಶ್ಯಕತೆ ಇಲ್ಲ. ಮನೆಯಲ್ಲಿ ಇರುವಂಥ ಎಲ್ಲರ ಮನೆಯಲ್ಲಿ ಇರ್ತದೆ, ಅದನ್ನೇ ಹಾಕಿ ಮಾಡ್ಕೋಬೋದು. ನಾವು ಈಸಿಯಾಗಿ ತೋರಿಸ್ಕೊತಾ ಇದ್ದೀನಿ ನೋಡಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆ ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನೀವು ಟ್ರೈ ಮಾಡಿ ಹೇಗಾಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾನು ಇಲ್ಲಿ ಒಂದು ಕ್ಯಾಬೇಜ್ ತೊಗೊಂಡಿದ್ದೀನಿ ಈ ಸೈಜಿಂದು. ಅದನ್ನು ಇವಾಗ ಈ ರೀತಿಯಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ನೀವು ಬೇಕಾದರೂ ತುರ್ಕೋಬೋದು, ಅದನ್ನು ಚೆನ್ನಾಗಿ ಬರುತ್ತೆ. ನಾನು ಇಲ್ಲಿ ತುರ್ಕೋತಾ ಇಲ್ಲ, ಇದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಲಾಸ್ಟ್ ಈ ಸೈಜಲ್ಲಿ ಕಟ್ ಮಾಡ್ಕೋಬೇಕು. ಇದಕ್ಕಿಂತ ಸಣ್ಣ ಸೈಜಲ್ಲಿ ಕಟ್ ಮಾಡಿಕೊಂಡ್ರೆ ನಡೀತೈತಿ. ನಾನು ಈ ಸೈಜಲ್ಲಿ ಚಿಕ್ಕ ಚಿಕ್ಕದಾಗಿ ಅಂದರೆ ಕಟ್ ಮಾಡ್ಕೋತಾ ಇದ್ದೀನಿ. ಜಾಸ್ತಿ ದಪ್ಪ ಆಗಿದ್ದರೆ ಗೋಬಿ ಚೆನ್ನಾಗಿ ಬರೋದಿಲ್ಲ. ಇವಾಗ ನೋಡಿ, ನಾನೆಲ್ಲ ಕಟ್ ಮಾಡಿಕೊಂಡು ಆಮೇಲೆ ಸಿಗ್ತೀನಿ ನಿಮಗೆ. ಇವಾಗ ಇದನ್ನು ಶುಂಠಿನ ಜಜ್ಕೋತಾ ಇದ್ದೀನಿ. ನಾನು ವಿಡಿಯೋ ಮಾಡ್ಕೋಬೇಕಾದ್ರೆ ನೆನಪಾರಿದ್ದೀನಿ, ಮತ್ತು ಆಮೇಲೆ ತೋರಿಸ್ತಾ ಇದ್ದೀನಿ ನಿಮಗೆ. ಇಷ್ಟು ಶುಂಠಿ ಹಾಗೆ ಏಳೆಂಟು ಎಸಳು ಬೆಳ್ಳುಳ್ಳಿ ಹಾಗೆ ಒಂದು ಐದಾರು ಏಳು ಮೆಣಸು ಹಾಕೋತಾ ಇದ್ದೀನಿ. ಹಾಗೆ ಎಲ್ಲ ಮಿಕ್ಸ್ ಮಾಡಿಕೊಂಡು ಪೇಸ್ಟ್ ರೀತಿ ಜಜ್ಕೋಬೇಕು ಜಜ್ಕೋಬೇಕು. ಹಾಗೆ ನಿಮ್ಮಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದರೆ ಅದನ್ನೂ ಆ್ಯಡ್ ಮಾಡ್ಕೋಬೋದು. ನನ್ನ ಹತ್ರ ಇಲ್ಲ, ನಾನು ಮನೆಯಲ್ಲೇ ತಯಾರು ಮಾಡಿ ಹಾಕೋತಾ ಇದ್ದೀನಿ. ಕ್ಯಾಬೇಜ್ನ ನಾನು ಒಂದು ಪಾತ್ರೆಯಲ್ಲಿ ಹಾಕೋತಾ ಇದ್ದೀನಿ. ಇವಾಗ ಹಾಕ್ಕೊಂಡಿದ್ದೀನಿ ನೋಡಿ. ಇದಕ್ಕೆ ಇವಾಗ ನಾನು ಮೈದಾ ಹಿಟ್ಟು ಹಾಕೋತಾ ಇದ್ದೀನಿ. ಫಸ್ಟಿಗೆ ಮೈದಾ ಹಿಟ್ಟು ಜಾಸ್ತಿ ಹತ್ತೋದಿಲ್ಲ, ಕಾರ್ನ್ಫ್ಲೋರ್ ಜಾಸ್ತಿ ಹತ್ತುತ್ತೆ. ಮೈದಾದ ಕಾರ್ನ್ಫ್ಲೋರ್ ಅರ್ಧ ಮೈದಾ ಹಾಕ್ಕೋಬೇಕು. ನೀವು ಅಳತೆ ನೋಡಿ ಹಾಕ್ಕೊಳ್ಳಿ. ಕ್ಯಾಬೇಜ್ ಎಷ್ಟು ತೊಗೊಂಡಿರ್ತಾರಲ್ಲ ಅದಕ್ಕೆ ಗೊತ್ತಾಗುತ್ತೆ. ನಾನಿಲ್ಲಿ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡಿದ್ದೀನಿ. ಮೈದಾ ಮತ್ತು ಕಾರ್ನ್ಫ್ಲೋರ್ ಹಾಕ್ಕೊಂಡಾದಮೇಲೆ ನಾನು ಇಲ್ಲಿ ಕೆಂಪು ಖಾರ ಹಾಕ್ಕೋತಾ ಇದ್ದೀನಿ. ಕೆಂಪು ಖಾರ ಹಾಕ್ಕೊಂಡಾದಮೇಲೆ ಇವಾಗ ಶುಂಠಿ ಬೆಳ್ಳುಳ್ಳಿ ಹಾಗೆ ಮೆಣಸು ಕುಟ್ಟಿದ್ನೆಲ್ಲ ಅದು ಪೇಸ್ಟ್ ಹಾಕ್ಕೋತಾ ಇದ್ದೀನಿ. ನೀವು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಇರುತ್ತಲ್ಲ ಅದನ್ನಾದರೂ ಆ್ಯಡ್ ಮಾಡ್ಕೋಬೋದು. ಹಾಗೆ ಮೆಣಸಿನ ಪೌಡರ್ನು ಯೂಸ್ ಮಾಡ್ಕೋಬೋದು, ಕರಿಮೆಣಸು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋತಾ ಇದ್ದೀನಿ. ಇವಾಗ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ ನೀಟಾಗಿ. ಇದು ಗೋಬಿ ಮಂಚೂರಿ ಮಾಡುವಾಗ ಹಿಟ್ಟನ್ನು ನೋಡ್ಕೊಂಡು ಹಾಕ್ಕೋಬೇಕು, ಒಮ್ಮೆಗ್ಲೇ ಹಾಕ್ಕೋಬಾರ್ದು. ನಾನು ಅಂದಾಜು ಮೇಲೆ ಹಿಟ್ಟು ಹಾಕ್ಕೊಂಡಿದ್ದೀನಿ, ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ಜಾಸ್ತಿ ಆದರೆ ಹಿಟ್ಟು ಹಿಟ್ಟಾಗಿ ಗೋಬಿ ಚೆನ್ನಾಗಿ ಬರೋದಿಲ್ಲ, ಕ್ರಿಸ್ಪಿಯಾಗಿ ಬರೋದಿಲ್ಲ, ಮೆತ್ತಗೆ ಮೆತ್ತಗೆ ಆಗುತ್ತೆ. ನೋಡ್ಕೊಂಡು ಹಾಕ್ಕೊಳ್ಳಿ. ಮೈದಾ ಜಾಸ್ತಿ ಆಗಬಾರ್ದು. ಕಾರ್ನ್ಫ್ಲೋರ್ದು ಅರ್ಧ ಮೈದಾ ಹಾಕ್ಕೋಬೇಕು. ಒಂದು ಬೌಲ್ ಕಾರ್ನ್ಫ್ಲೋರ್ ತೊಗೊಂಡ್ರೆ ಅರ್ಧ ಬೌಲ್ ಮೈದಾನ ತೊಗೋಬೇಕು. ಅಂದರೆ ನೀಟಾಗಿ ಚೆನ್ನಾಗಿ ಕಲಸ್ಕೋಬೇಕು, ಎಲ್ಲ ಕಡೆ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ನೀರು ಹಾಕಿ ಕಲಸ್ಕೋಬೇಕು. ಯಾಕಂದರೆ ಕ್ಯಾಬೇಜ್ ನೀರಿನ ಅಂಶ ಇರೋದ್ರಿಂದ ಜಾಸ್ತಿ ನೀರು ಹಿಡ್ಕೊಳ್ಳೋದಿಲ್ಲ. ಅದಕ್ಕೆ ನೋಡಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೋಬೇಕು. ನಾನಿಲ್ಲಿ ಯಾವುದೇ ಕಲರ್ ಆ್ಯಡ್ ಮಾಡ್ತಾಯಿಲ್ಲ, ಫುಡ್ ಕಲರಲ್ಲಿ ಯಾವುದು ಕಲರ್ ಆ್ಯಡ್ ಮಾಡ್ಕೋತಾ ಇಲ್ಲ ನಾನು.
ನಾನು ಆಲ್ರೆಡಿ ಇದು ಒಂದು ಸ್ಪೂನ ಖಾರ ಹಾಕ್ಕೊಂಡಿದ್ನಲ್ಲ, ಕೆಂಪು ಖಾರ, ಅದು ಕಲರ್ನೂ ಐತಿ ಮತ್ತು ಖಾರವೂ ಐತಿ. ನಾನು ಮನೆಯಲ್ಲೇ ಮಾಡ್ಕೊಂಡಿದ್ದಂಥದ್ದು, ಅದಕ್ಕೆ ನಾನು ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ ನೀಟಾಗಿ. ಇದು ಜಾಸ್ತಿ ಜಾಸ್ತಿ ತೆಳುವೂ ಆಗಬಾರ್ದು, ಗಟ್ಟಿನೂ ಆಗಬಾರ್ದು. ಈ ರೀತಿ ಕಲಿಸ್ಕೋಬೇಕು ನೀಟಾಗಿ. ಇವಾಗ ನೋಡಿ ಈ ರೀತಿ ಕಲಿಸ್ಕೋತಾ ಇದ್ದೀನಿ ನಾನು. ಇದು ನೀಟಾಗಿ ಕಲಿಸ್ಕೋಬೇಕು. ನೀರ ಸ್ವಲ್ಪ ಸ್ವಲ್ಪನೇ ನೋಡಿಕೊಂಡು ಹಾಕ್ಕೊಳ್ಳಿ. ಇದು ಬೇಗ ತೆಳುವಾಗುತ್ತೆ ಹಿಟ್ಟು, ಅದಕ್ಕೆ ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ. ಈ ರೀತಿಯಾಗಿ ಬರಬೇಕು ಹಿಟ್ಟು. ಇವಾಗ ಹಿಟ್ಟು ರೆಡಿಯಾಗಿದೆ. ಜಾಸ್ತಿ ಗಟ್ಟಿ ಆದರೆ ಚೆನ್ನಾಗಿ ಕಲ್ ಥರ ಬರುತ್ತೆ, ಅದು ಚೆನ್ನಾಗಿ ಬರುವುದಿಲ್ಲ. ಜಾಸ್ತಿ ತೆಳುವಾಗಿದ್ರೆ ಗೋಬಿ ಥರ ಅನಿಸೋದಿಲ್ಲ. ಸೊ ನೋಡಿ ಮೀಡಿಯಮಾಗಿ ಕಲಿಸ್ಕೊಳ್ಳಿ ನೀಟಾಗಿ. ಇವಾಗ ಹಿಟ್ಟು ರೆಡಿಯಾಗಿದೆ. ಎಣ್ಣೆ ಕಾಯ್ಲಿಕ್ಕೆ ಇಟ್ಕೊಳ್ಳೋಣ. ಇವಾಗ ಎಣ್ಣೆ ಕಾದ್ಮೇಲೆ ಗೋಬಿನ ಬಿಡ್ಕೊಳ್ಳೋಣ. ಇವಾಗ ಎಣ್ಣೆ ಕಾದಿದೆ, ಸ್ವಲ್ಪ ನೋಡಿಕೊಂಡು ಹಾಕ್ಕೊಳ್ಳಿ ಎಣ್ಣೆ ಬಿಸಿ ಇರುವಾಗ. ನೋಡಿ ಎಣ್ಣೆ ಕಾದಿದೆ. ನಾನು ನಿಮ್ಗೆ ಯಾವ ಸೈಜಲ್ಲಿ ಬೇಕು ಆ ಸೈಜಲ್ಲಿ ಮಾಡ್ಕೊಳ್ಳಿ. ದೊಡ್ಡ ಸೈಜ್ ಬೇಕಂದರೆ ದೊಡ್ಡ ಸೈಜ್, ಚಿಕ್ಕ ಸೈಜ್ ಬೇಕಂದರೆ ಚಿಕ್ಕ ಸೈಜಲ್ಲಿ ಮಾಡ್ಕೊಳ್ಳಿ. ಈಗ ಒಂದೊಂದಾಗಿ ಹಾಕ್ಕೋತಾ ಇದ್ದೀನಿ ನಾನು. ನೋಡ್ತಿರ್ಬೋದು ನೀವು, ನಾನು ಹಿಟ್ಟು ನೋಡಿದ ತಕ್ಷಣ ಏನಪ್ಪ ಕ್ಯಾಬೇಜ್ ಕಾಣಿಸ್ತಾ ಇದೆ, ಹಿಟ್ಟು ಜಾಸ್ತಿ ಇಲ್ಲ ಅನ್ನಿಸ್ಬೋದು ನೀವು. ನೋಡ್ತಿರ್ಬೋದು ನೀವು, ಎಣ್ಣೆಯಲ್ಲಿ ಒಂದಾದರೂ ಕ್ಯಾಬೇಜ್ ಕಟ್ ಮಾಡೋ ಅಂಥದ್ದು ಬಿಟ್ಕೊಂಡೇ ಇಲ್ಲ. ನೀವು ನೋಡ್ಕೋತಿರು ಗೊತ್ತಾಗುತ್ತೆ ಯಾವ ಥರ ಅಂತ. ಜಾಸ್ತಿ ಕಡಿಮೆ ಹಾಕಿದರೆ ಕ್ಯಾಬೇಜ ಬಿಟ್ಕೋಬೋದು, ಎಣ್ಣೆಯಲ್ಲಿ ಸಪ್ರೇಟ್ ಆಗ್ಬೋದು. ನಾನು ಜಸ್ಟ್ ಜಸ್ಟ್ ನೋಡ್ಕೊಂಡು ಹಾಕ್ಕೊಂಡಿದ್ದೀನಿ ನಾನು ಯಾವ ರೀತಿ ಬಂದಿದೆ ಅಂತ ನೋಡಿ. ನೀವು ಒಂದೂ ಕ್ಯಾಬೇಜ ಬಿಟ್ಕೊಂಡಿಲ್ಲ. ನಾನು ಎಣ್ಣೆ ಫ್ರೈ ಮಾಡುವಾಗ ನೋಡಿರಿ, ಲಾಸ್ಟಲ್ಲಿ ಎಣ್ಣೆ ತೋರಿಸ್ತೀನಿ ನಿಮಗೆ, ಏನೂ ಉಳಿದಿಲ್ಲ, ಉಳ್ದಿರೋದಿಲ್ಲ. ಅದಕ್ಕೆ ಸೊ ನೋಡಿಕೊಂಡು ನೀವು ಮಾಡ್ಕೊಳ್ಳಿ. ಹಿಟ್ಟ ಒಂದು ರೀತಿ ನೋಡ್ಕೊಂಡು ಹಾಕ್ಕೋಬೇಕು. ಜಾಸ್ತಿ ಆದ್ರೂ ಚಲೋ ಬರೋಂಗಿಲ್ಲ, ಕಡಿಮೆ ಆದ್ರೂ ಕ್ಯಾಬೇಜು ಕಟ್ ಮಾಡೋಂಥ ಸಪ್ರೇಟ್ ಸಪ್ರೇಟ್ ಆಗಿಬಿಡುತ್ತೆ ಎಣ್ಣೆಯಲ್ಲಿ ಹಾಕಿದ ತಕ್ಷಣ. ಅದಕ್ಕೆ ಇವಾಗ ನೋಡಿ ಎಣ್ಣೆಯಲ್ಲಿ ಹಾಕಿದ್ಮೇಲೆ ಬೇಗ ಬೇಗ ಮಿಕ್ಸ್ ಮಾಡೋದಾಗಲಿ ಅಥವಾ ಸಪ್ರೇಟಾಗಿ ಮಾಡೋದಾಗಲಿ ಏನೂ ಮಾಡಬಾರ್ದು, ತಾನೇ ಸಪ್ರೇಟ್ ಸಪ್ರೇಟಾಗಿ ಬರುತ್ತೆ. ಒಂದು ಎರಡು ಮೂರು ಸೆಕೆಂಡ್ ಬಿಟ್ಟು ಎಣ್ಣೆಯಲ್ಲಿ ಕೈ ಹಾಕಿ ಮಿಕ್ಸ್ ಮಾಡ್ಕೋತಾ ಇರಬೇಕು, ಅಥವಾ ಎಣ್ಣೆಯಲ್ಲಿ ಕೈ ಆಡಿಸ್ತಿರ್ಬೇಕು. ಹಾಗೆ ಹಾಕಿದ ತಕ್ಷಣ ಕೈ ಆಡಿಸ್ಬಾರ್ದು, ಅದು ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಆದಮೇಲೆ ಕೈ ಆಡಿಸ್ತಿರ್ಬೇಕು.
ನೋಡಿ, ನಿಮಗೆ ಇವಾಗ ಗೊತ್ತಾಗ್ತಿರ್ಬೋದು ಹೇಗೆ ಬಂದಿದೆ ಅಂತ. ಇವಾಗ ಸ್ವಲ್ಪ ಫ್ರೈ ಆಗಿದೆ, ಇನ್ನೂ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಕಲರ್ ಇನ್ನೂ ಸ್ವಲ್ಪ ಹಳದಿ ಆಗೈತಿಲ್ಲ, ಇನ್ನೂ ಸ್ವಲ್ಪ ಬ್ರೌನ್ ಬರುವವರೆಗೂ ಫ್ರೈ ಮಾಡ್ಕೋತಾ ಇರಬೇಕು. ಹಾಗೆ ಇವಾಗ ನೋಡಿ ಎಲ್ಲ ರೆಡಿಯಾಗಿದೆ, ನಾನು ತೆಗೆದಿಟ್ಕೋತಾ ಇದ್ದೀನಿ. ಇವಾಗ ಇದರಲ್ಲಿ ಕಾಣಿಸ್ತಾ ಇಲ್ಲ ನೀಟಾಗಿ, ನಿಮಗೆ ಪ್ಲೇಟಲ್ಲಿ ಹಾಕಿದ ಮೇಲೆ ತೋರಿಸ್ತೀನಿ ಯಾವ ಕಲರ್ ಬಂದಿದೆ ಅಂತ. ನೋಡಿ, ಈ ಥರ ಬರಬೇಕು. ನಾನು ಇಲ್ಲಿ ಒಂದು ಸಲ ಹಾಕಿ ತೋರಿಸಿದ್ದೀನಿ, ಇನ್ನೊಂದು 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 ಸಲ ಹಾಕಿ ತೋರಿಸ್ತೀನಿ ನಿಮಗೆ, ನೋಡ್ಕೊಳ್ಳಿ ನೀಟಾಗಿ. ಇದು ಗೋಬಿ ಮಂಚೂರಿ ಇಷ್ಟಪಡದೇ ಇದ್ದವರು ತಿನ್ಬೋದು, ಆ ರೀತಿ ಟೇಸ್ಟಿಯಾಗಿರುತ್ತೆ. ಒಂದು ಸಲ ಮಾಡ್ಕೊಂಡು ತಿಂದರೆ ಪದೇ ಪದೇ ಆಗಿ ತಿನ್ಬೇಕು ಅನಿಸುತ್ತೆ. ಅಂಗಡಿಯಲ್ಲಿಕ್ಕಿಂತ ಮನೆಯಲ್ಲಿ ಮಾಡ್ಕೊಂಡು ತಿಂದರೆ ಹೈಜಿನಿಕ್ಕಾಗಿ ಚೆನ್ನಾಗಿ ಬರುತ್ತೆ, ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ಇದಕ್ಕೇನು ಜಾಸ್ತಿ ಟೈಮ್ ಅವಶ್ಯಕತೆ ಇಲ್ಲ ಮಾಡ್ಕೊಳ್ಳೋದು, ಒಂದು ಅರ್ಧ ಗಂಟೆಯಲ್ಲಿ ಆಗಿಬಿಡುತ್ತೆ ಇದು. ಮನೆಯಲ್ಲಿ ಯಾರಾದರೂ ಗೆಸ್ಟ್ ಬಂದರೆ ಅಥವಾ ಯಾರಾದರೂ ನಿಮ್ಮ ಫ್ರೆಂಡ್ಸ್ ಬಂದರೆ ಈಸಿಯಾಗಿ ಮಾಡಿಕೊಂಡು ನೀವು ಎಂಜಾಯ್ ಮಾಡ್ಬೋದು ನೀವು. ಮತ್ತು ಅಥವಾ ನಿಮಗೆ ತಿನ್ಬೇಕನ್ಸ್ರೆ ಈವ್ನಿಂಗ್ ಸ್ನ್ಯಾಕ್ಸ್ ಟೀ ಟೈಮಲ್ಲಿ ಇದನ್ನು ಮಳೆಗಾಲ ದಿನಕ್ಕೆ ಜಾಸ್ತಿ ತಿನ್ಬೇಕನ್ಸುತ್ತೆ ಅಲ್ಲ, ತಂಪಿರೋದ್ರಿಂದ ಸ್ನ್ಯಾಕ್ಸ್ ಬೇಕಾಗಿರುತ್ತೆ. ಸೊ ನೀವು ಮಾಡಿಕೊಂಡು ತಿನ್ಬೋದು. ನೀವು ಟ್ರೈ ಮಾಡಿ ಹೇಗಾಗಿದೆ ಅಂತ ನೋಡಿ, ಮತ್ತು ನೀವು ಪದೇ ಪದೇ ಮಾಡ್ಕೊಂಡು ತಿಂತೀರಾ ಇದು ಈ ರೀತಿಯಾಗಿ. ಇದು ಬೇಗ ಬೇಗ ಹಾಕ್ಕೊಳ್ಳಿಕ್ಕೆ ಆಗೋದಿಲ್ಲ, ಯಾಕಂದರೆ ಕಾರ್ನ್ಫ್ಲೋರ್ ಹಿಟ್ಟು ತುಂಬ ಜಿಗಿಯಾಗಿರುತ್ತೆ, ಅದಕ್ಕೆ ಬಿಟ್ಕೊಳ್ಳೋದಿಲ್ಲ ಕೈಯಿಂದ ಜಲ್ದಿ, ಅದಕ್ಕೆ ಲೇಟಾಗಿ ಬರುತ್ತೆ. ಇವಾಗ ನೋಡಿ, ಇವಾಗ ನಾನು ಒಂದು ಎರಡು ಮೂರು ಸೆಕೆಂಡ್ ಬಿಟ್ಟು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇವಾಗ ನಾನು ಎಲ್ಲ ಎಣ್ಣೆಯಲ್ಲಿ ಬಿಟ್ಕೋತೆ. ಒಂದು ಸ್ವಲ್ಪ ಎಣ್ಣೆಯಲ್ಲಿ ಬಿಟ್ಟ ಮೇಲೆ ಅದು ಎಣ್ಣೆಯಲ್ಲಿ ಫ್ರೈ ಆಗಿರುತ್ತಲ್ಲ, ಸೊ ಅದಕ್ಕೆ ಈ ತಾನಾಗಿ ಬಿಟ್ಕೋತಿ. ಈ ಥರ ಮಾಡಿಕೊಂಡ್ರೆ ತಾನಾಗಿ ಒಂದು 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 ಸಪ್ರೇಟ್ ಆಗಿಬಿಡುತ್ತೆ ಗೋಬಿ. ನೀವು ಬೇಕಂದರೂ ರೌಂಡ್ ಶೇಪೇ ಬೇಕು ಅಂದರೂ ನೀವು ಇನ್ನೊಂದು ಸ್ವಲ್ಪ ಮೈದಾ ಹಿಟ್ಟು ಸ್ವಲ್ಪನೇ ಜಾಸ್ತಿ ಹಾಕ್ಕೋಬೇಕು, ರೌಂಡ್ ರೌಂಡಾಗಿ ಬರುತ್ತೆ. ನಾನು ಮೈದಾ ಜಾಸ್ತಿ ಹಾಕಿಲ್ಲ. ಕಾರ್ನ್ಫ್ಲೋರ್ ಯಾಕೆ ಜಾಸ್ತಿ ಕಾರ್ನ್ಫ್ಲೋರ ಮೈದಾ ಜಾಸ್ತಿ ಹಾಕಿದ್ರೆ ಕಾರ್ನ್ಫ್ಲೋರ್ ಹಿಟ್ಟು ಹಾಕಿದ್ಮೇಲೆ ತೆಳುವಾಗಿಬಿಡುತ್ತೆ, ಕಾರ್ನ್ಫ್ಲೋರ್ ಹಿಟ್ಟಿಂದ ತೆಳುವಾಗಿ ಬಿಡುತ್ತೆ. ಅದಕ್ಕೆ ಒಂದು ಸ್ವಲ್ಪ ಮೈದಾನ ಆ್ಯಡ್ ಮಾಡ್ಕೊಳ್ಳಿ, ಅದು ರೌಂಡ್ ಶೇಪಲ್ಲಿ ಬರುತ್ತೆ. ನೋಡಿ, ಫ್ರೈ ಆಗ್ತಾಯಿದೆ. ಒಂದು ಒಂದು ಬಿಟ್ಕೋತಾ ಇದೆ, ನೋಡ್ತಿರಬಹುದು ನೀವು. ಒಂದಕ್ಕೊಂದು ಅಂಟುಕೊಂಡಿರೋ ಗೋಬಿನ ಬಿಟ್ಕೋತಾ ಇದೆ. ನೀವು ಪಾತ್ರೆನ ದೊಡ್ಡ ತೊಗೊಳ್ಳಿ, ನಾನು ಚಿಕ್ಕದಾಗಿ ತೊಗೊಂಡಿದ್ದೀನಿ. ಯಾಕಂದರೆ ಲಾಸ್ಟಲ್ಲಿ ಫ್ರೈ ಮಾಡ್ಕೊಳ್ಳೋಗಾದರೂ ಬೇರೆ ಆದರೂ ಯಾರು ತೊಗೋಬೋದು ನೀವು. ನಾನು ಲಾಸ್ಟಲ್ಲಿ ಫ್ರೈ ಮಾಡ್ಕೊಳ್ಳೋ ಇದನ್ನೇ ತೊಗೊಂಡಿದ್ದೀನಿ. ನೀಟಾಗಿ ಫ್ರೈ ಮಾಡ್ಕೊ, ಇದು ತಿರ್ಕೊಳ್ಳಿಕ್ಕೆ ಆಗಲ್ಲ, ಇದು ಇದರಲ್ಲಿ ದೊಡ್ಡದಾಗಿರಬೇಕು.
ನೋಡಿ, ಇವಾಗ ಕಲರ್ ಚೇಂಜ್ ಆಗಿದೆ. ಇವಾಗ ತೆಗೆದು ಬಿಟ್ಬಿಡೋಣ. ಗೋಬಿ ಕರಿಯುವಾಗ ಹೈ ಫ್ಲೇಮಲ್ಲಿ ಇಟ್ಕೋಬೇಕು ಗ್ಯಾಸ್. ಲೋ ಫ್ಲೇಮಲ್ಲಿ ಇಟ್ಟರೆ ಎಣ್ಣೆ ಹಿಡಿದಂಗೆ ಆಗುತ್ತೆ. ಸೊ ಅದಕ್ಕೆ ಹೈ ಫ್ಲೇಮಲ್ಲಿ ಇಟ್ಕೊಂಡ್ಬಿಡಿ. ಒಗ್ಗರಣೆ ಹೊಡೆಯುವಾಗ ಅಷ್ಟೇ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ನೋಡಿ, ನಾನು ಮಾಡಿಕೊಂಡು ರೆಡಿಯಾಗಿದೆ. ಇನ್ನೂ ಸ್ವಲ್ಪ ಇದೆ, ನಾನು ಮಾಡಿಕೊಂಡು ಅವಾಗ ಒಗ್ಗರಣೆ ಹಾಕ್ತೀನಿ ಆಮೇಲೆ. ನೋಡಿ, ಇವಾಗ ಒಂದು ಸ್ಪೂನ ಕಾರ್ನ್ಫ್ಲೋರ್ ಹಿಟ್ಟು ತೊಗೊಂಡಿದ್ದೀನಿ ನಾನು. ಅದಕ್ಕೆ ನೀರು ಹಾಕಿಬಿಟ್ಟು ಕಲಸ್ಕೊತಾ ಇದ್ದೀನಿ. ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ ಸ್ಪೂನೇ ಇದರಲ್ಲಿ ಎದ್ದಿದ್ದೀನಿ, ಅದಕ್ಕೆ ಸೊ ನಿಮಗೆ ಹಾಗೆ ಕಾಣಿಸ್ತಾ ಇದೆ. ಇವಾಗ ಒಗ್ಗರಣೆ ಹಾಕ್ಕೊಳ್ಳೋಣ. ಒಗ್ಗರಣೆಗೆ ನಾನು ಈರುಳ್ಳಿನ ಆ್ಯಡ್ ಮಾಡ್ತಾಯಿಲ್ಲ. ನೀವು ಬೇಕಾದರೆ ಇಲ್ಲಿ ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ಕಟ್ ಮಾಡ್ಕೊಂಡು ಹಾಕ್ಕೊಳ್ಳಿ. ಯಾಕಂದರೆ ನಾನು ಈರುಳ್ಳಿ ಸಪ್ರೇಟ್ ಸಪ್ರೇಟಾಗಿ ಬಿಡುತ್ತೆ, ಅದಕ್ಕೆ ಅಂಟ್ಕೊಳ್ಳೋದಿಲ್ಲ ಅಂತ. ಸೊ ನಾನು ಆ್ಯಡ್ ಮಾಡ್ತಾಯಿಲ್ಲ, ನಮಗೆ ಇಷ್ಟನೂ ಆಗೋದಿಲ್ಲ ಅಂಥೇಳಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಪೆಪ್ಪರ್ ಹಾಕಿ ಕುಟ್ಟಿದ್ನಲ್ಲ ಅದು, ಅದನ್ನು ಹಾಕೋತಾ ಇದ್ದೀನಿ. ನಿಮ್ಮಲ್ಲಿ ನಿಮ್ಮ ಹತ್ರ ರೆಡ್ಮೇಡ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ರೂ ಆ್ಯಡ್ ಮಾಡ್ಕೊಳ್ಳಿ, ನಡಿತೈತಿ. ನಾನು ನನ್ನ ಹತ್ರ ಇರಲಾರ ಕಾರಣಕ್ಕಾಗಿ ನಾನು ಮನೆಯಲ್ಲೇ ಜಜ್ಜಿಬಿಟ್ಟು ಹಾಕ್ಕೊಂಡಿದ್ದೀನಿ ಶುಂಠಿ ಬೆಳ್ಳುಳ್ಳಿ ಹಾಗೆ ಪೆಪ್ಪರ್. ಪೆಪ್ಪರ್ ಪೌಡರ್ ಆದರೂ ಯೂಸ್ ಮಾಡ್ಕೋಬೋದು ಇದ್ದರೆ ನೀವು. ಇವಾಗ ಒಂದು ಸ್ಪೂನ್ ನಾನು ಖಾರ ಹಾಕ್ಕೋತಾ ಇದ್ದೀನಿ, ಕೆಂಪು ಖಾರನ. ನಾನು ಅಲ್ಲಿ ಒಂದು ಸ್ಪೂನ್ ಹಾಕಿದ್ದೀನಿ, ಇಲ್ಲಿ ಒಂದು ಸ್ಪೂನ್ ಹಾಕಿದ್ದೀನಿ. ಏಕೆಂದರೆ ಇದು ಖಾರ ಜಾಸ್ತಿ ಇಲ್ಲ, ಅದಕ್ಕೆ ನಾನು ಮನೆಯಲ್ಲೇ ಮಾಡಿರುವಂಥದ್ದು ಇದು ಕೆಂಪು ಖಾರನ. ಅದಕ್ಕೆ ಕಲರ್ ಮತ್ತು ಖಾರ ಜಾಸ್ತಿ, ಕಲರ್ ಇದೆ, ಖಾರ ಜಾಸ್ತಿ ಇಲ್ಲ. ಸೊ ಅದಕ್ಕೆ ನಾನು ಅಲ್ಲಿ ಒಂದು ಸ್ಪೂನ್ ಹಾಕಿದ್ದೀನಿ, ಇಲ್ಲಿ ಒಂದು ಸ್ಪೂನ್ ಹಾಕಿದ್ದೀನಿ. ಇವಾಗ ನಾನು ಟೊಮೆಟೊ ಸಾಸ್ ಹಾಕೋತಾ ಇದ್ದೀನಿ. ಅದಾದಮೇಲೆ ಕಾರ್ನ್ಫ್ಲೋರ್ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ ನೋಡಿ. ನಾನು ಇದನ್ನು ನೀರು ಹಾಕ್ಕೊಂಡು ಹಾಕ್ಕೊಂಡಿದ್ನಲ್ಲ, ಅದನ್ನು ಎಷ್ಟು ಬೇಕಷ್ಟು ತೆಳುವಾಗಿ ಮಾಡ್ಕೊಂಡು ಹಾಕ್ಕೋಬೋದು. ನಿಮಗೆ ಎಷ್ಟು ಅವಶ್ಯಕತೆ ಇದೆಯಲ್ಲ ಅಷ್ಟು ಹಾಕ್ಕೋಬೇಕು. ಅದು ಜಾಸ್ತಿ ನೀರಾದರೆ ಗೋಬಿ ಮಂಚೂರಿ ಚೆನ್ನಾಗಿ ಬರೋದಿಲ್ಲ, ಕಮ್ಮಿ ಕಡಿಮೆ ಆದರೂ ಸಾಸ್ ಅದು ಎಲ್ಲ ಕಡೆ ಅಂಟ್ಕೊಳ್ಳೋದಿಲ್ಲ. ಅದಕ್ಕೆ ಸೊ ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ಇಲ್ಲಿ ಇನ್ನೊಂದು ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ, ನೋಡ್ತಿರ್ಬೋದು ನೀವು ಈಗ. ಹಾಗೆ ಇದನ್ನು ಮಿಕ್ಸ್ ಮಾಡ್ಕೋತಾ ಇರಬೇಕು. ಹಾಗೆಯೇ ನೋಡ್ತಿರ್ಬೇಕು ನೀವು ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇವಾಗ ಸೋಯಾ ಸಾಸ್ ಹಾಕ್ಕೊಳ್ಳೋಣ ನಾವೀಗ. ಸೋಯಾ ಸಾಸು ನೋಡ್ಕೊಂಡು ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೋಬೇಡಿ, ಯಾಕಂದರೆ ಟೇಸ್ಟ್ ಕೆಡುತ್ತೆ, ಅದರಿಂದ ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ಇವಾಗ ಎಷ್ಟು ಬೇಕಷ್ಟು ಹಾಕ್ಕೊಂಡಿದ್ದೀನಿ. ಇವಾಗ ಗೊತ್ತಾಗುತ್ತೆ ಕಲರು ಇನ್ನೂ ಚೆನ್ನಾಗಿ ಬರುತ್ತೆ. ಗೋಬಿ ಮಂಚೂರಿ ಯಾವ ಕಲರ್ ಬಂದಿರ್ತಿಲ್ಲ ಅದೇ ಥರ ಸೇಮ್ ಬರುತ್ತೆ ನೋಡಿ. ನಾನು ಫುಡ್ ಕಲರ್ ಯೂಸ್ ಮಾಡಿಲ್ಲ, ಇದ್ರದ್ದೇ ಸಾಸು ಅದೇ ಇದೇ ಕಲರು ಅಥವಾ ಕೆಂಪು ಖಾರ ಯೂಸ್ ಮಾಡಿದ್ನಲ್ಲ ಅದಕ್ಕೆ ಖಾರ ಹಾಕ್ಕೊಂಡಿದ್ನಿ. ಅದ್ರ ಬಿಟ್ಟರೆ ಬೇರೆ ಏನೂ ಆ್ಯಡ್ ಮಾಡ್ಕೊಂಡಿಲ್ಲ ನಾನು. ಇವಾಗ ಗೋಬಿ ಮಂಚೂರಿನ ಹಾಕ್ಕೊಳ್ಳೋಣ. ಇವಾಗ ನೋಡಿ, ಎಲ್ಲ ಇದು ಸಾಸ್ ರೀತಿಯೇ ತಯಾರಾಗಿದೆ ಇದು ಒಂಥರ. ಇವಾಗ ಗೋಬಿ ಮಂಚೂರಿ ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ ನೀಟಾಗಿ. ಈ ಥರ ಬರಬೇಕು ಅದು ಸಾಸ ಕನ್ಸಿಸ್ಟೆನ್ಸಿ ಈ ಥರ ಬರಬೇಕು. ಇವಾಗ ನೋಡಿ, ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ, ಏಕೆಂದರೆ ನೀವು ದೊಡ್ಡ ಬಾಣಲೆ ತೊಳಿ. ನನಗೆ ಆಲ್ರೆಡಿ ಇದು ಮಾಡಿದ್ನಲ್ಲ, ಇದರಲ್ಲೇ ಆಗುತ್ತಾ ಅಂತ ಮಾಡ್ಕೊಂಡೆ ನಾನು, ಆಗಲಿಲ್ಲ. ಸೊ ಒಗ್ಗರಣೆ ಹೊಡೆಯುವಾಗಾದರೂ ಲಾಸ್ಟಲ್ಲಿ ನೀವು ದೊಡ್ಡ ಬಾಣಲೆಯಲ್ಲೇ ಹುಡ್ಕೊಳ್ಳಿ, ನೀಟಾಗಿ ಬರುತ್ತೆ, ಮಿಕ್ಸ್ ಮಾಡಲಿಕ್ಕೆ ಈಸಿ ಆಗುತ್ತೆ. ನೋಡಿ, ಇಲ್ಲಿ ನನಗೆ ಚೆನ್ನಾಗಿ ಮಿಕ್ಸ್ ಮಾಡಲಿಕ್ಕೆ ಬರ್ತಿಲ್ಲ. ಸೊ ನೀವು ದೊಡ್ಡ ಬಾಣಲೆ ತೊಗೊಂಡು ಮಾಡ್ಕೊಳ್ಳಿ. ಇವಾಗ ಲಾಸ್ಟಲ್ಲಿ ಲೋ ಫ್ಲೇಮಲ್ಲಿ ಇರಬೇಕು ಗ್ಯಾಸ್, ಯಾಕಂದರೆ ಹೈ ಫ್ಲೇಮಲ್ಲಿದ್ದರೆ ಕುದ್ದಂಗೆ ಆಗುತ್ತೆ ಅದು, ಗೋಬಿ ಮಂಚೂರಿ ಮೆತ್ತಗಾಗಿ ಹೋಗುತ್ತೆ. ಸೊ ಅದಕ್ಕೆ ಸ್ಲೋ ಆಗಿ ಇಟ್ಕೋಬೇಕು ಗ್ಯಾಸ್ನ. ಇವಾಗ ನಾನು ಗ್ಯಾಸ್ನ ಆಫ್ ಮಾಡ್ಕೋತೀನಿ, ಯಾಕಂದರೆ ಎಲ್ಲ ಮಿಕ್ಸ್ ಆಗಿದೆಯಲ್ಲ. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇವಾಗ ಎಲ್ಲ ಆಗಿದೆ. ಇನ್ನೊಂದು ಸ್ವಲ್ಪ ಕೈಯಾಡಿಸ್ಬಿಟ್ಟು ಇವಾಗ ಗೋಬಿ ಮಂಚಿ ಗೋಬಿ ಮಂಚೂರಿ ರೆಡಿಯಾಗಿದೆ. ಇವಾಗ ರೆಡಿಯಾಗಿದೆ ನೋಡಿ, ನೀವು ಯಾವ ಥರ ಬಂದಿದೆ ಅಂತ, ಎಷ್ಟು ಚೆನ್ನಾಗಿ ಬಂದಿದೆ, ಜ್ಯೂಸಿ ಜ್ಯೂಸಿಯಾಗಿ. ಹಾಗೆ ತಿಂದರೆ ಒಳಗಡೆ ಕ್ರಿಸ್ಪಿ ಕ್ರಿಸ್ಪಿ ಆಗಿದೆ, ಮಸ್ತ್ ಬಂದಿದೆ ಗೋಬಿ ಮಂಚೂರಿ. ಈ ಥರ ನೀವು ಮಾಡಿಕೊಂಡೆ ತಿನ್ನಿ, ಚೆನ್ನಾಗಿ ಬರುತ್ತೆ. ಇವಾಗ ನೋಡೋರು ತಿನ್ಬೇಕನ್ಸುತ್ತೆ ಮತ್ತೆ, ಆ ರೀತಿಯಾಗಿದೆ ಇದು. ಮಾಡಿ ಒಂದು ಸತಿ ಮಾಡ್ಕೊಂಡು ತಿಂದರೆ ಮತ್ತೆ ಮತ್ತೆ ಮಾಡ್ಕೊಂಡು ತಿನ್ನಬೇಕು ಅನ್ನಿಸ್ತಾ ಇದೆ. ಸೊ ನೋಡಿ ಇವಾಗ ಯಾವ ರೀತಿ ಬಂದಿದೆ ಅಂತ ನಾನು ಈ ರೀತಿಯಾಗಿ ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸ್ವಲ್ಪನೂ ಕ್ಯಾಬೇಜ್ ಸಪ್ರೇಟಾಗಿ ಕಾಣ್ತಿಲ್ಲ, ಈ ರೀತಿಯಾಗಿ ಮಾಡ್ಕೋಬೇಕು. ಇವಾಗ ಪ್ಲೇಟಲ್ಲಿ ಹಾಕಿ ತೋರಿಸ್ತಾ ಇದ್ದೀನಿ ನಿಮಗೆ. ಹಾಗೆ ಗಾರ್ನಿಷಿಯಾಗಿ ಸ್ವಲ್ಪ ಕ್ಯಾಬೇಜ್ನ ಕಟ್ ಮಾಡ್ಕೊಂಡ್ಬಿಟ್ಟು ಇಟ್ಕೋಬೇಕು. ಆದರೆ ಇಷ್ಟ ಆದವರು ತಿನ್ಬೋದು, ಇಷ್ಟ ಇಲ್ಲದೆ ಇರೋರು ಬಿಡ್ಬೋದು. ಅದ್ರ ಸಂಗ ಅದ್ರ ಜೊತೆ ತಿಂದರೆ ಚೆನ್ನಾಗಿ ಬರುತ್ತೆ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೀವು ಒಂದು ಸಲ ಟ್ರೈ ಮಾಡಿ. ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆ ಇಷ್ಟ ಆದವರು ಟ್ರೈ ಮಾಡಿ. ನೀವು ಯಾವ ರೀತಿ ಬಂದಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ.